ಉದ್ಯಮಿ ಪಿ.ಬಿ. ಕರೀಗೌಡ ಆರೋಪ. ಪದೇ ಪದೇ ಕೆಟ್ಟು ನಿಲ್ಲುತ್ತಿರುವುದರಿಂದ ಸಮಸ್ಯೆ, ಜನರ ಜೀವದೊಂದಿಗೆ ಲಿಫ್ಟ್ ಕಂಪನಿ ಚೆಲ್ಲಾಟ. ಅತ್ಯುತ್ತಮ ಸೇವೆ ನೀಡುವುದಾಗಿ ಭರವಸೆ ನೀಡಿ ಲಿಫ್ಟ್ ಮಾರಾಟ ಮಾಡಿದ್ದ ಚೆನ್ನೈ ಮೂಲದ ನಿಬಾವ್ ಕಂಪನಿ ಸೂಕ್ತ ಸೇವೆ ನೀಡದೆ ಜನರ ಜೀವದೊಂದಿಗೆ ಚೆಲ್ಲಾಟವಾಡುತ್ತಿದೆ ಎಂದು ಉದ್ಯಮಿ ಪಿ.ಬಿ. ಕರೀಗೌಡ ದೂರಿದ್ದಾರೆ.
Video full name ಮಾಡ್ಬೇಕು.
ನಮ್ಮಿಯವರೇ ನೋಡಿ, ಈಗ ಕರಿಗೌಡ ಅಂತ ಕಾಂಟ್ರಾಕ್ಟ್ರು ಮೈಸೂರಿಂದ ಮಾತಾಡ್ತಾರೆ. ಕರಿಗೌಡ ಅಂತ ಮೈಸೂರಿಂದ ಒಬ್ಬ ಉದ್ಯಮಿ ಮಾತಾಡ್ತಾ ಇರೋದು. ನಾನು ಈ ಕಂಪನಿ ಲಿಫ್ಟನ್ನು ನಾನು 2024 ಮೇ 28ನೇ ತಾರೀಕು ತೊಗೊಂಡಿದ್ದೆ, 15 ಲಕ್ಷ ದುಡ್ಡು ಕೊಟ್ಟು. ಇದು ಅವತ್ತಿನಿಂದ ಇವತ್ತುವರೆಗೂ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಬರ್ತಾನೆ ಇದೆ. ಇದು ಒಳಗಡೆ ಹೋಗಿ ಸ್ಟ್ರಕ್ ಆಗೋದು, ಓಪನ್ ಆಗಲ್ಲ. ಇನ್ ಟೈಮಲ್ಲಿ ಕೇಳಿದ್ರೆ ಕಂಪ್ನಿಯವ್ರು ಬಂದರೆ ಏನು ಬರೋದು, ಏನಾದ್ರು ಪ್ರೆಸ್ ಮಾಡಿ ಏನೂ ಇಲ್ಲ ಅಂತ, ಏನೂ ಇಲ್ಲ, ಸರಿ ಇದೆ ಸರಿ ಇದೆ ಅಂತ ಹೋಗ್ತಾಯಿದ್ರು. ಈಗ ಎರಡು ಸಾರಿ, ಈಗ ಒಂದು 2 ಮಂತ್ಸಿಂದ ಜಾಸ್ತಿ ಎರಡು ಸಾರಿ ನನ್ನ ಮಗ ಒಂದು ಸರಿ ಒಳಗಡೆ ಸಿಗಾಕೊಂಡು ಬರೋಕ್ಕಾಗ್ದೇ ಆಮೇಲೆ ಆಚೆ ಕಡೆಯಿಂದ ಓಪನ್ ಮಾಡಿದ್ವಿ.
ಇದಪ್ಪ.
ಮೊನ್ನೆ ಈ ಶನಿವಾರ ಎಷ್ಟು ತಾರೀಕು ಅವತ್ತು, 13ನೇ ತಾರೀಕು ಶನಿವಾರ, 6ನೇ ತಿಂಗಳು 13ನೇ ತಾರೀಕು 2025ನೇ ತಾರೀಕು ದಿನ ಮತ್ತೆ ನನ್ನ ವೈಫ್ ಸಿಗಾಕೊಂಡು 30 ನಿಮಿಷ ಒಳಗಡೆ ಇದ್ದು ಬರಲಿಕ್ಕಾಗ್ದೇ ಅವ್ರು ಒಬ್ಬರೇ ಇದ್ದರು ಮನೆ ಒಳಗಡೆ. ಫ್ರಂಟ್ ಬಾಗಿಲಿಗೆ ಟವರ್ ಬೋಲ್ಟ್ ಹಾಕ್ಬಿಟ್ಟಿದ್ರು. ಆವಾಗ ಅವ್ರ ಒಳಗಡೆಗೂ ನಾವ್ಯಾರು ಆಚೆ ಕಡೆಯಿಂದ ಬರೋಕ್ಕಾಗ್ತಿರಲಿಲ್ಲ. ಅಲ್ಲಿ ಕಂಪ್ನಿಯವ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಒಳಗಡೆಯಿಂದ ತೆಗಿಯೋಕ್ಕಾಗಲ್ಲ, ಈಗ ಆಚೆ ಕಡೆಯಿಂದಲೇ ತೆಗಿಬೇಕು, ನಮಗೇನು ಮಾಡೋಕ್ಕಾಗಲ್ಲ ಅಂತ ಕಂಪ್ನಿಯವ್ರು ಹೇಳಿದ್ರು. ಆಗ ನಾವು ಆಚೆ ಕಡೆಯಿಂದ ಬಂದು ವಿಂಡೋ ಪಕ್ಕದ ಡೋರ್ ಪಕ್ಕದಲ್ಲಿ ವಿಂಡೋ ಇದ್ದದ್ದು ಗ್ಲಾಸ್ ಒಡೆದು, ಮೇನ್ ಡೋರ್ದು ಗ್ಲಾಸು ಒಡೆದು ಬಂದು ರೆಡ್ ವಿಂಡೋದು ಒಳಗಡೆ ಬಂದು ಟವರ್ ಬೋಲ್ಟ್ ತೆಗೆದು ಟವರ್ ಬೋಲ್ಟ್ ಇಟ್ಕೊಂಡು ಆಮೇಲೆ ಒಳಗಡೆ ಬಂದು ನಾವು ಲಿಫ್ಟನ್ನು ಓಪನ್ ಮಾಡಿದ್ವಿ.
ಮೈನ್ ಮನೆ
ಅದು ಯಾವುದೋ ಕೀ ಕೊಟ್ಟಿದ್ರು, ಕೀ ತಗೊಂಡು ಲಿಫ್ಟನ್ನು ಓಪನ್ ಮಾಡಿ ತೆಗಿಯೋದಕ್ಕೆ ಒಂದು 30-40 ಮಿನಿಟ್ಸ್ ಆಗಿತ್ತು. ನಮ್ಮ ಮನೆಯವರು ಅಷ್ಟೊತ್ತಿಗೆ ಆಲ್ರೆಡಿ ಮೂರ್ಛೆ ಹೋಗೋ ಲೆವೆಲ್ಗೆ ಬಂದುಬಿಟ್ಟಿದ್ರು. ಈಗ ನಾವೇನಾದರೂ ಪ್ರಾಣ ಹಾನಿ ಆದರೆ ನಾವೇನು ಮಾಡ್ತಿದ್ದು? ಇದು ಲಿಫ್ಟು ಸರಿ ಇಲ್ಲ. ಈ ಕಂಪ್ನಿ ನಾವು ಡೇ ಒನ್ನಿಂದನೂ ಇದೇ ಪ್ರಾಬ್ಲಮ್ ಇದೆ, ಏನೋ ಪ್ರಾಡಕ್ಟ್ ಪ್ರಾಬ್ಲಮ್ ಇದೆ ಕೇಳಿದ್ರೆ ಅದು ಪ್ರಾಬ್ಲಮ್ ನಮ್ಮ ಮೇಲೆ ಹೇಳೋದು, ಇದು KEBಯಿಂದ ಕರೆಂಟ್ ಬರೋಲ್ಲ, ಇನ್ನೇನೋ ಒಂದು ಸುಳ್ಳು ಹೇಳೋದು. ಈ ಥರ ನಾನೆಲ್ಲನೂ ಪರ್ಸ್ಯೂ ಮಾಡಿದಾಗ ಲಿಫ್ಟ್ದೇ ಪ್ರಾಬ್ಲಮ್ ಇದೆ. ಸ್ಟಿಲ್ ಟುಡೇ ಈ ಥರ ಕಂಪ್ಲೇಂಟ್ ಆಗಿದೆ, ಶನಿವಾರ ಕಂಪ್ಲೇಂಟ್ ಆಗಿದೆ, ಇವತ್ತು ಪ್ರತಿದಿನ ಇವತ್ತುವರೆಗೂ ಯಾರು ಬರ್ತಾ ಇಲ್ಲ. ಒಂದ್ಸರಿ ಕಂಪ್ಲೇಂಟ್ ಮಾಡಿದ್ರೆ ಮಿನಿಮಮ್ 10 ಡೇಸ್ ಆಗುತ್ತೆ ಬರಲಿಕ್ಕೆ, 10 ದಿನ ಆದರೂ ಬರಲ್ಲ. ಇದನ್ನು ನಾನು ಇವ್ರಿಗೆ ಈ ಥರ ಮಾಡ್ತಾರೆ ಅಂತ ಇವ್ರಿಗೆ ಆಲ್ರೆಡಿ ಒಂದು ಸರಿ ನಾನು 2024 9ನೇ ತಿಂಗಳಲ್ಲಿ ಲೀಗಲ್ ನೋಟಿಸ್ ಕೊಟ್ಟಿದ್ದೀನಿ, ಇಲ್ಲ ಕನ್ಸ್ಯೂಮರ್ ಕೋರ್ಟ್ಗೆ ಹೋಗ್ತೀನಿ ನಿಮ್ಮ ಮೇಲೆ ಅಂತ. ಅವಾಗ ಅವ್ರು ಒಂದು ರಿಪ್ಲೈ ಕೊಟ್ಟಿದ್ದಾರೆ ನನಗೆ, ಇಲ್ಲ ನಾವು ಇನ್ಮೇಲೆ ಕರೆಕ್ಟಾಗಿ ಸರ್ವಿಸ್ ಕೊಡ್ತೀವಿ, ನೀವು ಆ ಥರ ಎಲ್ಲ ಮಾಡಬೇಡಿ ಅಂತ.
ಆದರೂ ಸರ್ವಿಸ್ ಮಾಡ್ತಾ ಇಲ್ಲ. ಈಗ ಈ ಥರ ಎರಡು ಮೂರು ಸರಿ ಸ್ಟ್ರಕ್ ಆದ ಕಾರಣದಿಂದ ನಾನು ಮಾಧ್ಯಮದ ಮುಖಾಂತರ ಈ ಥರ ನಿಮಗೆ ತಿಳಿಸ್ತಾ ಇದ್ದೀನಿ. ಮುಂದೆ ಹೇಳ್ತಾ ಹೋದರೆ, ಇವ್ರು ಕಂಪ್ನಿಯವ್ರು ಏನು ಮಾಡಿದರು, ಏನಾದರೂ ಕರೆಂಟ್ ಹೋದಾಗ ಅಕಸ್ಮಾತ್ ಇದಾದರೆ ಯಾವ ಫ್ಲೋರಲ್ಲಿ ಇರ್ತದೆ ಆ ಫ್ಲೋರಲ್ಲಿ ಓಪನ್ ಆಗುತ್ತೆ ಅಂತ ಹೇಳಿದರು. ಓಪನ್ ಆಗಲಿಲ್ಲ. ಅದು ಒಂದು ಸಮಸ್ಯೆ ಇದೆ ಇವ್ರದ್ದು. ಸುಮ್ಮನೆ ಕೇಳಿದ್ರೆ ಇಲ್ಲ, ಅದಾಗಿದೆ, ಇದಾಗಿದೆ ಅಂತ ನಮ್ಮ ಮೇಲೆ ಅವರು ಆರೋಪ ಹೊರಿಸ್ತಾರೆ. ನಾನು ಈ ಥರ ಪ್ರಾಬ್ಲಮ್ ಆಗಿರೋದ್ರಿಂದ ನಾನು 15 ಲಕ್ಷ ಕೊಟ್ಟು ಲಿಫ್ಟ್ ಹಾಕಿಸಿ ನಮ್ಮ ಪ್ರಾಣ ಹಾನಿ ಆಗಿದ್ರೆ, ಈ 15 ಲಕ್ಷ ರೂಪಾಯಿ ಲಿಫ್ಟ್ ಇದು ಬಿಲ್ ಇದು, ಈ 15 ಲಕ್ಷ ರೂಪಾಯಿ ಬಿಲ್ ತೊಗೊಂಡಿದ್ದೀನಿ. ಈ 15 ಲಕ್ಷ ಬಿಲ್ ತೊಗೊಂಡು ಏನಾದರೂ ಪ್ರಾಣ ಹಾನಿ ಆಗಿದ್ರೆ, ನಾನು ಲಿಫ್ಟ್ ಕೊಟ್ಟು 15 ಲಕ್ಷ ಅಕೌಂಟಲ್ಲಿ ತೊಗೊಂಡು ಪ್ರಾಣ ಹಾನಿ ಆಗೋದು ಆಗಿದ್ರೇನು ಆಗ್ತಿತ್ತು. ಈಗ ಅವ್ರು 30 ನಿಮಿಷ ನಮಗೆ ಅವರು ಮೊಬೈಲ್ ತೊಗೊಂಡು ಲಿಫ್ಟ್ ಒಳಗಡೆ ಮೊಬೈಲ್ ತೊಗೊಂಡು ಹೋಗ್ಲಾಗಿ ಅಲ್ಲಿಂದ ಫೋನ್ ಮಾಡೋಕ್ಕಾಗಿತ್ತು. ಬರೀ ಕೈಲಿ ಏನಾದ್ರು ಒಳಗಡೆ ಹೋಗಿದ್ರೆ, ಮೊಬೈಲ್ ತೊಗೊಂಡು ಹೋಗಿದ್ರೆ ಅವ್ರ ಪ್ರಾಣಹಾನಿ 100%, 200% ಪ್ರಾಣಹಾನಿ ಆಗ್ತಾ ಇತ್ತು. ಇದಕ್ಕೆ ಯಾರು ಕಂಪ್ನಿ ಜವಾಬ್ದಾರರು? ಕಂಪ್ನಿಯವರು ಪ್ರಾಣ ಕೊಡೋಕ್ಕಾಗತ್ತಾ? ಈ ಕಂಪ್ನಿ ಫೇಕು, ಫ್ರಾಡು. ಇದನ್ನು ಯಾರು ಬೈ ಮಾಡಬಾರ್ದು ಅಂತ ಈ ಮೂಲಕ ನಾನು ವಿನಂತಿ ಕೊಳ್ತಾ ಇದ್ದೀನಿ. ಯಾರು ತಗೋಬಾರ್ದು ಇದು. ಇದ್ರ ಬಗ್ಗೆ ನಾನು ನಿಖರವಾಗಿ ಎಲ್ಲನೂ ಇದು ಹೇಳ್ತಾ ಇದ್ದೀನಿ. ನಾನು ಇದನ್ನು ತೋರಿಸಿ, ಲಿಫ್ಟು ನೋಡಿ, ಇದು ಇದೆಯಲ್ಲ, ಇದು ತೋರಿಸ್ತಾ ಇದ್ದೀನಿ. ಈ ಕಂಪ್ನಿಯವರು ಬ್ರೋಚರಲ್ಲಿ ತೋರಿಸ್ಕೊಳ್ಳೋ ಪ್ರಕಾರ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ನಾನು ಇದನ್ನು ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ತಾ ಇದ್ದೀನಿ.
ಈವನ್ ಟೈಮ್ಸ್ ಬಂದು
ಇನ್ನೊಂದು ಅವರ್ ಏನಿದೆ ಲೇಟ್ ಆದರೆ ಎಷ್ಟು ಉಸಿರಾಟ ತೊಂದರೆ ಆಗ್ತದೆ. ಇಷ್ಟೆಲ್ಲ ಖರ್ಚು ಮಾಡಿ ನಮ್ಮ ಅನುಕೂಲಕ್ಕೆ ಅನಾನುಕೂಲ ಆಗಂಗೆ ನಾನೇನು ಮಾಡ್ತಾ ಇರೋದು.
ನೋಡಿ, 15 ಲ್ಯಾಕ್ಸ್ ಸರ್ ಅದು.
ಹ್ಞೂ.
ಅದು ಈ ಬಿಲ್ಲು ಇದುವರೆಗೂ 1 ರೂಪಾಯಿನೇ ಕೊಡೋಲ್ಲ ಅವರು. ಎಲ್ಲ ಅಕೌಂಟಲ್ಲೇ ಕೊಟ್ಟಿರೋದು. ನಾವೆಲ್ಲ ಇನ್ಕಮ್ ಟ್ಯಾಕ್ಸ್
ಹಾಂ.
ನಾನು ಈಗ ಕಾಂಟ್ರಾಕ್ಟರ್ಗೆ ಇನ್ಕಮ್ ಟ್ಯಾಕ್ಸ್ ಹೋಗಿ ಅಂತ ಹೇಳ್ತೀನಿ. ಈಗ ನಾನೇ 1 ರೂಪಾಯಿ ಖರ್ಚು ಮಾಡಿದ್ರು ಲೆಕ್ಕ ಕೊಡಲ್ಲ. ರೂಲು ಜಾಸ್ತಿ ಟರ್ನ್ ಓವರ್ ಯಾರು ಮಾಡ್ತಾರೆ ಅವ್ರನ್ನ ಹಿಡಿತಾರೆ. ಹಾಗಾಗಿ ಹೊಸ ತಗೊಂಡಿದ್ದೀನಿ. ಸರ್ವಿಸ್ ಕೊಡ್ತಾರೆ.
ಬರ್ತೀನಿ. ಆಯ್ತು, ಬಾಯ್.
ಮೈಸೂರಿಂದ ಉದ್ಯಮಿ ಮಾತಾಡ್ತಾ ಇರೋದು. ನಾನು ನಮ್ಮ ಮನೆಯಲ್ಲಿ ಒಂದು ನಿಬೋ ಕಂಪ್ನಿ ಲಿಫ್ಟ್ ಹಾಕ್ಸಿದ್ದೀನಿ. ನಿಬೋ ಕಂಪ್ನಿ, NIBABIBAV.
RI.
ನಿಬೋ ಕಂಪ್ನಿ ಲಿಫ್ಟ್ ಹಾಕ್ಸಿದ್ದೀನಿ. ಆ ಲಿಫ್ಟು ನನಗೆ 2024 ಮೇ 28ನೇ ತಾರೀಕಲ್ಲಿ ತಗೊಂಡು ಜೂನ್ 2024ರಲ್ಲಿ ನನಗೆ ಓಪನಿಂಗ್ ಇನ್ಸ್ಟಾಲ್ಮೆಂಟ್ ಮಾಡಿಕೊಟ್ಟಿದ್ದಾರೆ. ಅದು ಟಿಲ್ 2024ರಿಂದ ಇವತ್ತಿನವರೆಗೂ ನನಗೆ ಪ್ರಾಬ್ಲಮ್ ಕೊಡ್ತಾನೇ ಇದೆ. ಇವರು ಸರ್ವಿಸ್ ಕೊಡಲ್ಲ. ಸರ್ವಿಸ್ಗೆ ಫೋನ್ ಮಾಡಿದ್ರೆ ಒಂದು ಇವತ್ತು ಫೋನ್ ಮಾಡಿ 10 ದಿನ ಬಿಟ್ಕೊ ಬರ್ತಾರೆ. ಅದಕ್ಕೆ ನಾನು ಅವ್ರನ್ನ ಅಡ್ವಾನ್ಸ್ ಫೋನ್ ಮಾಡಿ ನಾವು ಸರ್ವಿಸ್ ಕಂಪ್ಲೇಂಟ್ ಮಾಡಿದ್ರೆ ಬರೋದು 10 ದಿನ ಆಗುತ್ತೆ. ನಾನು ಈ ಥರ ಕೆಲಸ ತೊಂದರೆ ಕೊಡ್ತಾ ಇದ್ದೀರಲ್ಲ ಅಂತ ನಾನು 2024 9ನೇ ತಿಂಗಳಲ್ಲಿ ಅವ್ರಿಗೊಂದು ಲೀಗಲ್ ನೋಟಿಸು ಸಹ ಕೊಟ್ಟಿದ್ದೆ. ಅದಕ್ಕೆ ಅವ್ರು ಇನ್ಮೇಲೆ ಆ ಥರ ಮಾಡಲ್ಲ, ಬಂದು ಸರ್ವಿಸ್ ಕೊಡ್ತೀವಿ ಅಂತ ಹೇಳಿದ್ರು. ತದನಂತರ ಸ್ವಲ್ಪ ಯೂಸ್ ಮಾಡ್ತಾ ಮಾಡ್ತಾ ಈಗ ಮತ್ತೆ ಈಗ ಒಂದು 3 ತಿಂಗಳಿಂದ ಈಚೆಗೆ ಅದು ಆಟೋ ಸ್ಟಾಪ್ ಕರೆಂಟ್ ಹೋದಾಗಲೇ ಆಗಲಿ ಅಥವಾ ಸ್ಟಾಪ್ ಆದಾಗಲಿ ಅದು ಡೋರ್ ಓಪನ್ ಆಗಿ, ಯಾವುದು ಹತ್ರದಲ್ಲಿ ಡೋರ್ ಇರ್ತದೆ, ಫ್ಲೋರ್ ಇರ್ತದೆ, ಆ ಫ್ಲೋರಲ್ಲಿ ಓಪನ್ ಆಗಬೇಕು ಅಂತ ಇದೆ. ಅದು ಓಪನ್ ಆಗ್ತಾ ಇಲ್ಲ. ಈಗ ಒಂದು 3 ಮಂತ್ಸಲ್ಲಿ ನಮ್ಮ ಮಗ ಒಬ್ಬರು ಹೋಗಿ ಸಿಗಾಕೊಂಬಿಟ್ಟು ಓಪನ್ ಆಗದೆ ಕಂಪ್ನಿಯವ್ರಿಗೆ ಫೋನ್ ಮಾಡಿದಾಗ ಅವರು ವೀಡಿಯೋ ಕಾಲ್ ಮಾಡಿ ನೀವು ಆಚೆ ಕಡೆಯಿಂದ ಕೀ ಹಾಕ್ಬಿಟ್ಟು ಓಪನ್ ಮಾಡಿ ಅಂತ ಓಪನ್ ಮಾಡಿಸಿದ್ರು. ಈಗ ಅದಾದಮೇಲೆ ಏನಾಗಲ್ಲ, ಸರಿ ಹೋಗುತ್ತೆ ಅಂತ ಹೇಳಿದರು. ಈಗ ಸರಿ ಹೋಗುತ್ತೆ ಅಂತ ಹೇಳಿದ್ಮೇಲೆ ಈಗ ಮತ್ತೆ ಮೊನ್ನೆ ಈ ಶನಿವಾರ 13ನೇ ತಾರೀಕು 2025 ಜೂನ್ ತಿಂಗಳು ಮೊನ್ನೆ ಈಗ 4 ದಿನ ಹಿಂಭಾಗದಲ್ಲಿ ನನ್ನ ವೈಫ್ ಹೋಗಿ ಸಿಗಾಕೊಂಡು ಸಾಯಂಕಾಲ ಯಾರು ಇಲ್ದಿರೋ ಟೈಮಲ್ಲಿ ಒಬ್ಬರೇ ಹೋಗಿದ್ದಾರೆ. ಮುಂದ್ಗಡೆ ಫ್ರಂಟ್ ಬಾಗಿಲಲ್ಲಿ ಟವರ್ ಬೋಲ್ಟ್ ಹಾಕ್ಬಿಟ್ಟಿದ್ದಾರೆ ಒಳಗಡೆಯಿಂದ. ಅಲ್ಲೋಗಿ ಸಿಗಾಕೊಂಡು ಅವ್ರು ಒಳಗಡೆ ಹೋಗ್ಬೇಕಾದ್ರೆ ಮೊಬೈಲ್ ಇಟ್ಕೊಂಡು ಹೋಗಿದ್ರು. ಅಲ್ಲಿ ಮಧ್ಯದಲ್ಲಿ ಸ್ಟಕ್ ಆಗಿ ಫಸ್ಟ್ ಫ್ಲೋರಲ್ಲಿ ಸ್ಟವ್ ಅದು ಕ್ಲೋಸ್ ನಿಂತ್ಕೊಬಿಟ್ಟು ಓಪನ್ ಆಗದೇ ಫೋನ್ ಮಾಡಿದರು. ಮೊಬೈಲ್ ಇರಲಾಗಿ ಅವ್ರು ಫೋನ್ ಮಾಡಿ, ನಾನೆಲ್ಲ ಆಚೆ ಕಡೆ ಸ್ವಲ್ಪ ಕೆಲಸದ ಮೇಲೆ ಹೋಗಿದ್ದೆ. ನಾನು ಬರೋದು ಮನೆಗೆ ಅರ್ಧ ಗಂಟೆ ಆಯಿತು. ಒಳಗಡೆ ಹೋಗ್ಲಿಕ್ಕೆ ಅಂದರೆ ಟವರ್ ಬೋಲ್ಟ್ ಹಾಕಿದ್ದಾರೆ, ಅವರು ಲಿಫ್ಟ್ ಒಳಗಡೆ ಇದ್ದಾರೆ, ತೆಗಿಯೋದು ಹೇಗೆ ಅಂತ ನನಗೂ ಇದಾಗಿ ಮನೆ ಮುಂದ್ಗಡೆ ಬಾಗಿಲು ಪಕ್ಕದಲ್ಲಿ ಒಂದು ಕಿಟಕಿ ಇತ್ತು. ಕಿಟಕಿನ ವಿಂಡೋದಲ್ಲಿ ಗ್ಲಾಸ್ ಹೊಡೆದು ಓಪನ್ ಮಾಡಿ ಟವರ್ ಬೋಲ್ಟ್ ತೆಗೆದು ಟವರ್ ಬೋಲ್ಟ್ ತಗೊಂಡೋಗಿ ಆಮೇಲೆ ಲಿಫ್ಟನ್ನು ಆಚೆ ಕಡೆಯಿಂದ ಕೀ ತೆಗೆದು ಓಪನ್ ಮಾಡಿದ್ವಿ ನಾವು. ಅವಾಗ ಆಚೆ ಕಡೆ ಬರೋದಕ್ಕೆ ಅವರು ಸುಸ್ತಾಗ್ಬಿಟ್ಟಿದ್ರು. ನೀನು ಆಲ್ರೆಡಿ ಮೂರ್ಛೆ ಹೋಗ್ತಾಯಿದ್ರು, ಮೂರ್ಛೆ ಹೋಗಿದ್ರು ಹೋಗ್ತಾಯಿದ್ರು. ಈಗ ಈ ಥರ ಸಮಸ್ಯೆಯಾಗಿ ನಾಳೆ ದಿನ ಏನಾದ್ರು ಪ್ರಾಣಹಾನಿ ಆದರೆ ಯಾರು ಜವಾಬ್ದಾರರು? ಇದು ನಮ್ಮ ಸಮಸ್ಯೆ. ಈಗ ನಾನು 15 ಲಕ್ಷ ರೂಪಾಯಿ ಕೊಟ್ಟು, ನಾನು 15 ಲಕ್ಷ ರೂಪಾಯಿಂದು ಕೊಟ್ಟು ನಾನು ತೊಗೊಂಡಿದ್ದೀನಿ ಲಿಫ್ಟು ಬಿಲ್ಲಲ್ಲಿ. ಮತ್ತು ಆ ಕಂಪ್ನಿಯವರು ನಮ್ಮದು ಆ ಥರ ಇದೆ ಅಂತ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಮತ್ತು ಎಲ್ಲ ಕಡುವಾಗಿ 24 ಅವರ್ಸ್ ಸರ್ವಿಸ್ ಕೊಡ್ತೀವಿ ಅಂತಾರೆ. ಮೈಸೂರಲ್ಲಿ ಅವ್ರ ಸರ್ವಿಸ್ ಬ್ರಾಂಚ್ ಇಲ್ಲ, ಏನಿಲ್ಲ. ನಮ್ಗೆ ಗೊತ್ತಾಗ್ದೇ ಪ್ರತಿಯೊಂದಕ್ಕೂ ಹೆಡ್ ಆಫೀಸಿನಿಂದ ಫೋನ್ ಮಾಡ್ತಾರೆ. ಈಗ ನಮಗೆ ಇವ್ರದ್ದು ಲ್ಯಾಂಗ್ವೇಜ್ ಪ್ರಾಬ್ಲಮ್ಮು, ಅವ್ರು ತಮಿಳು, ತೆಲುಗು, ಹಿಂದಿಲಿ ಮಾತಾಡ್ತಾರೆ, ಇಲ್ಲಿ ಕನ್ನಡದಲ್ಲಿ ಮಾತಾಡಿದ್ರೆ ನಮ್ಗೆ ಗೊತ್ತಿಲ್ಲ ಅಂದ್ಬಿಟ್ಟು ಇಟ್ಬಿಡ್ತಾರೆ. ವಾಪಸ್ ಫೋನು ಮಾಡಲ್ಲ, ಫೋನು ತೆಗಿಯಲ್ಲ. ಮಾಡಿದ್ರೆ ಅದು 100 ಫೋನ್ ಸೇಲ್ಸ್ ಮ್ಯಾನ್ಗೆ, ಸೇಲ್ಸ್ ಯಾರು ಸೇಲ್ಸ್ ಮಾಡ್ದ ಅವನು ನಾವು ಫೋನ್ ಮಾಡಿದ್ರೆ ನಮ್ಮದೇನಿಲ್ಲ, ನೀವು ಎಷ್ಟು ನೀವು ಏನಿದ್ರು ಕಂಪ್ನಿ ಕಾಂಟ್ಯಾಕ್ಟ್ ಮಾಡಿ, ಸರ್ವಿಸ್ ಟೀಮ್ ಕಾಂಟ್ಯಾಕ್ಟ್ ಮಾಡಿ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ನೆಗ್ಲಿಜೆನ್ಸಿ ಉತ್ತರ ಕೊಡ್ತಾ ಇದ್ದಾನೆ.
ಈ ಥರ ಕಂಪ್ನಿ
ಹಾಗಾಗಿ ಈ ಕಂಪ್ನಿ ಲಿಫ್ಟ್ಗಳನ್ನ ಯಾರೂ ಉಪಯೋಗಿಸ್ಬಾರ್ದು ಅಂತ ನನ್ನ ವೈಯಕ್ತಿಕ ಕೋರಿಕೆಯಾಗಿ ಹೇಳ್ತಾ ಇದ್ದೀನಿ ನಾನು. ನನ್ನ ಫ್ರೆಂಡ್ಸ್ಗಳಿರ್ಬೋದು, ನಾನು ಈ ಕಂಪ್ನಿ ನಂಬ್ಕೊಂಡು ನನ್ನ ಮನೆ ನೋಡ್ಕೊಂಡು ನನ್ನ ಫ್ರೆಂಡ್ಸ್ ಒಂದು ಇಬ್ಬರು ಮೂರು ಜನ ಹಾಕ್ಸ್ಬಿಟ್ಟಿದ್ದಾರೆ. ಅವ್ರಿಗೆ ಯಾವ ಥರ ಉತ್ತರ ಕೊಡಬೇಕು ಅಂತ ನನಗೆ ಕನ್ಫ್ಯೂಸ್ ಆಗ್ತಾದೆ ಈಗ. ಅವರೆಲ್ಲ ನನ್ನ ಅಪ್ರೋಚ್ ಮಾಡ್ತಾಯಿದ್ದಾರೆ. ಇದನ್ನು ಏನಾದರೂ ಮಾಡಿ ಇವ್ರನ್ನ ನಾನು ಇವ್ರ ಮೇಲೆ ನಾನು ಕನ್ಸ್ಯೂಮರ್ ಕೋರ್ಟ್ಗೆ ಹೋಗ್ತಾ ಇದ್ದೀನಿ. ಈಗ ಇವ್ರ ಮೇಲೆ ನಾನು ಕನ್ಸ್ಯೂಮರ್ ಕೋರ್ಟ್ಗೆ ಹೋಗಿ ಇವ್ರ ಮೇಲೆ ಇದು ಮಾಡಿಸ್ತಾ ಇದ್ದೀನಿ. ನನಗೆ ಕೇಸ್ ಹಾಕಿ ನಾನು ಇವ್ರ ಮೇಲೆ ತನಿಖೆ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಇದನ್ನು ಯಾರೂ ತಗೋಬಾರ್ದು ಅಂತ ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.